ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ರಾಯರ ನಾಮಲೇಖನವನ್ನು ಯಾರು 1 ಲಕ್ಷ ಬಾರಿ ಬರೆಯುತ್ತಾರೋ ಅವರಿಗೆ ನಮ್ಮ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಪ್ರಶಸ್ತಿಯನ್ನು ನಾವು ನೀಡ್ತೀವಿ. 1 ಲಕ್ಷ ಬಾರಿ ಬರೆದ ಮೇಲೆ ಈ ನೀಡುವಂತಹ ಪ್ರಶಸ್ತಿಗೆ ಏನು ಸಾರ್ಥಕ್ಯ ಅಂದರೆ, ಇದು ನಮ್ಮ ಜೀವನದ ದೊಡ್ಡ ಅನುಗ್ರಹದ ಒಂದು ಪತ್ರ. ಇದು ಪ್ರಶಸ್ತಿ ಪತ್ರ ಅಂತ ಹೇಳುವುದಕ್ಕಿಂತ ರಾಯರ ಅನುಗ್ರಹದ ಪತ್ರ. ಈ ರಾಯರ ಗುರುರಾಯರ ಅನುಗ್ರಹದ ಪತ್ರವನ್ನು ನಮ್ಮ ಹೆಸರಿನಲ್ಲಿ ನಮ್ಮ ಮನೆಯಲ್ಲಿ ಇಟ್ಟುಕೊಳ್ಳುವುದು ನಮ್ಮ ಜೀವನದ ದೊಡ್ಡ ಧನ್ಯತೆ. ಅದು ಶಿಖರಪ್ರಾಯವಾಗಿ ನಮಗೆ ನೀಡುವಂತಹ ಒಂದು ಸಾಧನೆಯ ಮರ್ಮ. ಆದ್ದರಿಂದ ನೀವು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೆಯೋಕ್ಕೆ ಪ್ರಾರಂಭ ಮಾಡಿ. ನೀವು ಪ್ರಾರಂಭ ಮಾಡೋದು ಅಷ್ಟೇ ನಿಮ್ಮ ಕರ್ತವ್ಯ. ಅದನ್ನು ನಿತ್ಯವೂ ಬರೆಯುವುದು, ಬರೆದು ಮುಗಿಸುವುದು ರಾಯರಿಗೆ ಜವಾಬ್ದಾರಿ. ನೀವು ಇಲ್ಲಿ ನೋಡ್ತಾ ಇರುವಂತೆ ಅನೇಕರು, ನೂರಾರು ಮಂದಿ ರಾಯರ ನಾಮಲೇಖನ ಮಾಡಿ ಈಗಾಗಲೇ ಪ್ರಶಸ್ತಿಯನ್ನು ತೆಗೆದುಕೊಂಡಿದ್ದಾರೆ. ಅವರೆಲ್ಲರ ಅನುಭವ ಒಂದೇ, ನಾನು ಬರೆದದ್ದಲ್ಲ, ನಾನು ಹೇಗೆ ಬರೆದೆ ನನಗೆ ಗೊತ್ತಿಲ್ಲ, ನಾನು ಬರಿತೀನಿ ಅಂತ ಊಹಿಸಿರಲೂ ಇಲ್ಲ. ಎಲ್ಲರ ಮಾತನ್ನು ನೀವು ಕೇಳಿ ಒಂದೇ. ಯಾಕೆ ಅಂತಂದರೆ ಅದು ಒಳ್ಳೆಯ ಗುಣವನ್ನು ನಮಗೆ ತಂದು ಕೊಟ್ಬಿಡುತ್ತೆ. ಆ ನಾಮಲೇಖನ ಒಂದು ತಪಸ್ಸು ಇದ್ದಂತೆ. ನಮಗೆ ದೊಡ್ಡ ದೊಡ್ಡ ತಪಸ್ಸು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇದು ತುಂಬ ಪುಟ್ಟ ತಪಸ್ಸು. ಆದರೆ ಇದರಲ್ಲೇ ಇಂಥ ಶಕ್ತಿ ಇದೆ, ಇಂಥ ಸಾಮರ್ಥ್ಯ ಇದೆ. ಆದ್ದರಿಂದ ರಾಯರ ನಾಮಲೇಖನವನ್ನು ನೀವು ಮಾಡಿ, ಏತನ್ಮೂಲಕವಾಗಿ ನೀವು ಗುರುರಾಯರ ಅನುಗ್ರಹ ಪತ್ರವನ್ನು ಸ್ವೀಕಾರ ಮಾಡಿ. ನಿಮ್ಮ ಜೀವನದಲ್ಲಿ ಇದೊಂದು ಶಿಖರಪ್ರಾಯವಾದ ಸಾಧನೆ ಅಂತ ಕರೆಸಿಕೊಳ್ಳುತ್ತೆ. ಇನ್ನು ಯಾರು 10 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೀತಾರೋ ಅವರಿಗೆ ನಾವು ಜೀವಮಾನ ಪ್ರಶಸ್ತಿಯನ್ನು ಕೂಡ ನೀಡುವಂತಹ ಒಂದು ಹೆಬ್ಬಯಕೆಯನ್ನು ಹೊಂದಿದ್ದೇವೆ. ಆದ್ದರಿಂದ ಈಗಾಗಲೇ ಅನೇಕರು ಪ್ರತಿ ತಿಂಗಳು ಕೂಡ ಅನೇಕರು ರಾಯರ ನಾಮಲೇಖನವನ್ನು ಮಾಡ್ತಲೇ ಬರ್ತಿದ್ದಾರೆ. ಇವತ್ತಿನ ದಿವಸ ಸುಮಾರು 44-45 ಮಂದಿಗೆ ರಾಯರ ನಾಮಲೇಖನ ಬರೆದು ಮುಗಿಸಿರುವ ಕಾರಣದಿಂದ ಅವರಿಗೆ ನಾವು ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೀವಿ. ಈ ಪ್ರಶಸ್ತಿಯನ್ನು ತೆಗೆದುಕೊಂಡ ಮೇಲೆ ನಿತ್ಯವೂ ಇದರಿಂದ ನಾವು ಹೇಗೆ ಪ್ರಯೋಜನ ಪಡ್ಕೊಳ್ಬೇಕು, ಯಾರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೆದಿದ್ದಾರೋ ಅವರು ಇದನ್ನು ಹೇಗೆ ಅಪ್ಲಿಕೇಶನ್ ಹೇಗಿದ್ರದ್ದು, ನಿತ್ಯ ಜೀವನದಲ್ಲಿ ಇದರ ಶಕ್ತಿಯನ್ನು, ಇದರ ಫಲವನ್ನು ನಾವು ಹೇಗೆ ಅನುಭವಿಸಬೇಕು ಎಂಬುದನ್ನು ನಾನು ಈ ಹಿಂದೆ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಅದನ್ನು ಕೂಡ ನೀವು ಅವಶ್ಯವಾಗಿ ನೋಡಿ. ಪ್ರಶಸ್ತಿಯನ್ನು ಪಡೆದುಕೊಳ್ಳುವ ಮೂಲಕ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾದವರನ್ನು ತಿಳಿದುಕೊಳ್ಳೋಣ. ಯಾರು ಯಾರು ಪ್ರಶಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದಾರೆ ಅವರ ಪಟ್ಟಿಯನ್ನು ಇಲ್ಲಿ ಹೇಳುತ್ತಿದ್ದೇನೆ. ತೊರಗನಗಲ್ಲಿನಲ್ಲಿ ವಾಸ ಮಾಡ್ತಾ ಇರುವಂತಹ ಡಿ ವಿಜಯಕುಮಾರ್, ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರುವಂತಹ ರಾಯರ ಭಕ್ತರಾದ ಶ್ರೀಮತಿ ಇಂದುಮತಿ ಜನಾರ್ದನ ಕೆ, ಮಂಗಳೂರಿನವರಾದ ಶ್ರೀಮತಿ ರೇಖಾ DR, Sharada Gopalarao, ಕೋಲಾರಿನಲ್ಲಿ ಇರುವ ಶ್ರೀಮತಿ ಜಯಮ್ಮ, ಬೆಳಗಾವಿಯಲ್ಲಿರುವ ಶ್ರೀಮತಿ ಜಯಶ್ರೀ ಕಲ್ಲಪ್ಪ ಕಾಮ್ಕರ್, ಶಿವಮೊಗ್ಗದ ಶ್ರೀಮತಿ ಸೌಮ್ಯ PB, ಹಾವೇರಿಯಲ್ಲಿರುವ ಶ್ರೀಮತಿ ಮಂಜುಳಾ ನಟರಾಜ್ ಹೆಬ್ಬಾರ್, ಬೆಂಗಳೂರಿನವರಾದ ಶ್ರೀಮತಿ ಕಲಾವತಿ KL, ವಿಜಯನಗರದಲ್ಲಿ ವಾಸ ಮಾಡ್ತಾ ಇರುವಂತಹ ರಾಯರ ಭಕ್ತರಾದ ಶ್ರೀ ರಮೇಶ್ ಪಿ, ಬಳ್ಳಾರಿಯಲ್ಲಿ ವಾಸ ಮಾಡ್ತಾ ಇರುವಂತಹ ಕೆ ಬಾಲಾಜಿರಾವ್, ಚಿಕ್ಕಮಗಳೂರು ಜಿಲ್ಲೆಯ ಶ್ರೀಮತಿ ವಿದ್ಯಾ BN, ಶಿವಮೊಗ್ಗದಲ್ಲಿ ವಾಸ ಮಾಡುತ್ತಿರುವ ಗೀತಾಬಾಯಿ ಅಪರಂಜಿ, ಮೈಸೂರಿನವರಾದ ಶ್ರೀಮತಿ ಮಮತಾ ಕಿರಣ್, ಗುಲ್ಬರ್ಗದಲ್ಲಿ ವಾಸ ಮಾಡ್ತಾ ಇರುವಂತಹ ಶ್ರೀಮತಿ ಕವಿತಾ ಮೋಹನ್ ಕುಮಾರ್, ಚಾಮರಾಜನಗರದವರಾದ ಶ್ರೀ ಕೆಂಪರಾಜು ಎಸ್, ಉಡುಪಿಯ ಕೃಷ್ಣ ಸನ್ನಿಧಾನದಲ್ಲಿ ವಾಸ ಮಾಡ್ತಾ ಇರುವಂತಹ PS Anantharaju, ಯಾದಗಿರಿಯಲ್ಲಿ ಇರುವ ಶ್ರೀಮತಿ ಪ್ರಿಯಾ ಶ್ರೀನಿವಾಸ್, ರಾಮನಗರದವರಾದ ಶ್ರೀಮತಿ ಸುಮಿತ್ರಾ, ಮಂಗಳೂರಿನಲ್ಲಿ ಇರುವ ಶ್ರೀ ರಾಘವೇಂದ್ರ ವಿನಾಯಕ್ ಶೇಟ್, ಮೈಸೂರಿನಲ್ಲಿ ವಾಸ ಮಾಡುವಂತಹ ಶ್ರೀಮತಿ ಭಾರತಿ PV, ಪುಣೆಯಲ್ಲಿ ವಾಸ ಮಾಡುವ ಗುರುರಾಯರ ಪರಮ ಭಕ್ತರಾದ ಶ್ರೀ ಆನಂದ ಎಂ ಪಾಟೀಲ್, ಬಳ್ಳಾರಿ ಜಿಲ್ಲೆಯಲ್ಲಿರುವ ಶ್ರೀ ಪಿ ಅರುಣಮಣಿ, ಬೀದರ್ನಲ್ಲಿ ಇರುವ ಮದನ್ ಅಥಣಿ, ಬೆಂಗಳೂರಿನವರಾದ ಶ್ರೀಮತಿ ಕಮಲಾ CK, ಬೆಂಗಳೂರಿನವರಾದ ಶ್ರೀಮತಿ ಕೆ ಪ್ರಮೀಳಾ, ಕುಮಟಾ ಜಿಲ್ಲೆಯಲ್ಲಿರುವ ನಿಹಾರಿಕ ತಿಲಕ ನಾಯಕ್, ಮೈಸೂರಿನವರಾದ ಶ್ರೀಮತಿ ಸುನೀತಾ ಆರ್ ಗೋವಿಂದರಾಜು, ಶಿರಸಿ ಡಿಸ್ಟಿಕ್ನವರಾದ ಯಶೋಧ ಯಶಸ್ವಿ ಹಾದಿಮನೆ, ಕೋಲಾರಿನಲ್ಲಿ ಇರುವ ಮಂಜುಳಾ ರಮೇಶ್, ಹಾಸನದಲ್ಲಿರುವ ಡಾಕ್ಟರ್ ಅನುಶ್ರೀ CJ, ಕೋಲಾರನಲ್ಲಿ ವಾಸ ಮಾಡುವ ಶ್ರೀಮತಿ ರಮಾಮಣಿ, ಬೆಂಗಳೂರಿನಲ್ಲಿ ವಾಸ ಮಾಡುವ ಶೋಭಾದೇವಿ GS, ಬೆಂಗಳೂರಿನವರೇ ಆದ ಶ್ರೀಮತಿ ವೀಣಾ ಬರಿಕಿ, ಬೆಂಗಳೂರಿನವರೇ ಆದ ಶ್ರೀಮತಿ ಸರಸ್ವತಿ ಭಟ್, ಶ್ರೀಮತಿ ರಾಧಾಕೃಷ್ಣಾಚಾರ್ಯ ಪುರೋಹಿತ್, ಶಿವಮೊಗ್ಗದ ಶಮಂತ HS, ಬೆಂಗಳೂರಿನವರಾದ ಶ್ರೀಮತಿ ಮೀನಾಕ್ಷಿ, ಹಾಸನದಲ್ಲಿ ವಾಸ ಮಾಡುವ ಶ್ರೀಮತಿ ಕುಸುಮ, ಬೆಂಗಳೂರಿನವರಾದ ಶ್ರೀಮತಿ ಸುಗಂಧಿ, ಬೆಂಗಳೂರಿನವರೇ ಆದ ಗಂಗಾ ಸಿದ್ದರಾಜು, ಶೆಟ್ಟಿಹಳ್ಳಿಯಲ್ಲಿ ವಾಸ ಮಾಡುವ ಶ್ರೀಮತಿ ಪವಿತ್ರ ಎಸ್, ಶ್ರೀಮತಿ ಮೇಘಾ ವಿನಯ್, ಇವರೆಲ್ಲರೂ ಗುರುರಾಯರ ಅನುಗ್ರಹಕ್ಕೆ ಭಾಜನರಾಗಿದ್ದಾರೆ. ಪಡೆದುಕೊಳ್ಳುವ ಪ್ರಶಸ್ತಿ ಪತ್ರ ಬೇರೇನೂ ಅಲ್ಲ, ಅದು ಗುರುರಾಯರು ಅನುಗ್ರಹ ಪೂರ್ವಕವಾಗಿ ಹೃದಯ ತುಂಬಿ ನೀಡಿದ ಅನುಗ್ರಹದ ಸಂದೇಶಗಳು. ಇವರೆಲ್ಲರ ಜೀವನವು ಸಾರ್ಥಕವಾಗಲಿ, ಗುರುರಾಯರಿಗೆ ಸಮರ್ಪಿತವಾಗಲಿ, ಜ್ಞಾನ ಭಕ್ತಿಯ ವೈರಾಗ್ಯಗಳ ಸಿದ್ಧಿಯ ಮೂಲಕವಾಗಿ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗಲಿ, ಬದುಕಿಗೆ ಸಾರ್ಥಕ್ಯ ಮೂಡಲಿ. ನೀವು ಕೂಡ ರಾಯರ ನಾಮಲೇಖನ ಯಜ್ಞದಲ್ಲಿ ಇದರಂತೆ ಪಾಲ್ಗೊಳ್ಳಿ, ಗುರುರಾಯರ ಅನುಗ್ರಹಕ್ಕೆ ಭಾಜನರಾಗಿರಿ. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ Shri Raghavendra Shri Raghavendra Shri Raghavendra Shri Raghavendra Shri Raghavendra Shri Raghavendra Shri Raghavendra.